ಮದ್ಯ ನಿಷೇಧ ಆಂದೋಲನ ಕರ್ನಾಟಕ ಸಂಘಟನೆಯ ವತಿಯಿಂದ ಇಂದು ಧಾರವಾಡ ನಗರದಲ್ಲಿ ಮದ್ಯ ಮಾರಾಟವನ್ನು ಖಂಡಿಸಿ ಭಾರೀ ಪ್ರತಿಭಟನೆ ನಡೆಯಿತು. ಕೋರ್ಟ್ ಸರ್ಕಲ್ ವೃತ್ತದಿಂದ ಪ್ರಾರಂಭವಾದ ಮೆರವಣಿಗೆಯು ಜಿಲ್ಲಾ ಕಚೇರಿವರೆಗೆ ಸಾಗಿದ್ದು, ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು.
ಮಾರಾಟವನ್ನು ತಡೆಗಟ್ಟದಂತ ಸರ್ಕಾರಕ್ಕೆ, ಹಳ್ಳಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನು ತಡೆ ನೀರ್ ಬೇಕು, ನೀರ್ ಬೇಕು, ಉದ್ಯೋಗ ಬೇಕು, ಉದ್ಯೋಗ ಬೇಕು.
ನೀರ್ ಬೇಕು. ಏನೇ ಬರಲಿ, ಏನೇ ಬರಲಿ.
ಏನೇ ಬರಲಿ, ಏನೇ ಬರಲಿ, ನೀರ್ ಬೇಡ.
ಧಾರವಾಡ ಜಿಲ್ಲೆ ಗ್ರಾಮೀಣ ಭಾಗದಲ್ಲಿ, ವಿಶೇಷವಾಗಿ ಕಲಘಟಗಿ ತಾಲೂಕದ ಎಲ್ಲ ಹಳ್ಳಿ ಒಳಗೆ ಎಗ್ಗಿಲ್ಲದೆ ಸಾರಾಯಿ ಮಾರಾಟ ಮಾಡೋದು ಎಲ್ಲರಿಗೂ ಕಡಾಖಂಡಿತ ಗೊತ್ತಿದೆ. ಪಾನ್ ಶಾಪ್ದವರು, ಗೂಡು ಅಂಗಡಿಯವರು, ಆಮೇಲೆ ರೇಷನ್ ಅಂಗಡಿಯವರು ಒಂದೊಂದು ತಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡೋಗೋದು, ಹಳ್ಳಿ ಒಳಗೆ ಎದ್ದೊತ್ತದ್ದ ಮಾರೋದ್ರ ಮೂಲಕ. ಬಟ್ ಇವತ್ತಿಗೂ ಧಾರವಾಡ ಜಿಲ್ಲೆಯಲ್ಲಿ ಎಲ್ಲೂ ಗ್ರಾಮ ಸಭೆಗಳು ನಡೀತಾ ಇಲ್ಲ. ಅಷ್ಟೇ ಅಲ್ಲದೆ ಇವತ್ತು ರಾಜಕೀಯ ಪ್ರಭಾವದಿಂದ ರಾಜಕೀಯ ಚೇಲಾಗಳು, ವಿಶೇಷವಾಗಿ MLA ಕೈ ಓಡಾಡೋ ಚೇಲಾಗಳು, ಅಲ್ಲಿ ಪಾನ್ ಶಾಪ್ ಮಾಡೋರು ತಮಗೆ ಎಷ್ಟು ಬೇಕೋ ಅಷ್ಟು ಒಂದೊಂದು ಚಿಕ್ಕ ಚೀಲದಾಗ ಪಾಕೆಟ್ ಒಯ್ಯೋದು, ಇಲ್ಲಿ 100 ರೂಪಾಯಿ ಖರೀದಿ ಮಾಡೋದು, ಅಲ್ಲಿ ಹೋಗಿ 150 ರೂಪಾಯಿಗೆ ಮಾರಾಟ ಮಾಡೋದ್ರ ಮೂಲಕ ಅಲ್ಲಿ ಗ್ರಾಮೀಣ ಭಾಗದ ಹೆಣ್ಮಕ್ಳು, ಕೂಲಿ ಕಾರ್ಮಿಕರು ಸಂಪೂರ್ಣ ಸೆರೆ ಕುಡಿದು ಹಾಳಾಗೋದಕ್ಕೂ ಕರ್ನಾಟಕ
ಚಂದ್ರಯ್ಯ ಚಿಕ್ಕಮಠ ಅಂತೇಳಿ ನಂದು ಗ್ರಾಕೋಸ್ ಕಾರ್ಯಕರ್ತರು ನಾವು. ಪ್ರತಿ ಹಳ್ಳಿಗಳಲ್ಲಿ ರೀ ಅಕ್ರಮ ಮದ್ಯ ಮಾರಾಟಗಳು ಪ್ರತಿ ಹಳ್ಳಿಗಳು ನಮ್ಮ ತಾಲೂಕಿನಾಗ ಜೋರಾಗ್ಬಿಟ್ಟೈತಿ. ಕಲಘಟಗಿ ತಾಲೂಕು 6,000 ಹೋಟಿರು ಪ್ರತಿಯೊಂದು ಊರಾಗೂ 20-20 ಗಟ್ಟಲೆ ಅಂಗಡಿ ಚಾಲೂ ಆಗೈತಿ. ಆಮೇಲೆ ಎಕ್ಸೈಸ್ನವ್ರಾಗಲಿ, ಡಿಪಾರ್ಟ್ಮೆಂಟ್ನವ್ರಾಗಲಿ, ಪೊಲೀಸ್ ಡಿಪಾರ್ಟ್ಮೆಂಟು ಪ್ರತಿಯೊಂದು ಲೆಟ್ರ್ ಕೊಟ್ಟರು, ಏನು ಕೊಟ್ಟರು ಅವ್ರು ಆ್ಯಕ್ಷನ್ ಅಂತೂ ತೊಗೊಳಕತ್ತಿಲ್ಲ. ಆ ಸಂಬಂಧ ನಮ್ಮ ಕೂಲಿಕಾರ ಮಕ್ಕಳು, ಪ್ರತಿಯೊಂದು ಸಾಲಿಗೆ ಹೋಗೋ ಮಕ್ಕಳು ಸಹಿತ ಸೆವೆಂತ್ ಏಯ್ತ್ ಇದ್ದಾರೆ, ಸಾಲಿಗೆ ಹೋಗ್ಕೊಂಡು ಮನ್ಯಾಗ ಅದಕ್ಕೆ ಇದಕ್ಕೆ ಪಿ ಅಂತ ರೊಕ್ಕ ಇಸ್ಕೊಂಡು ಸೆರೆ ಕುಡಿಯೋಕೆ ಕಲ್ತ್ಬಿಟ್ರೆ. ಅದು ಮತ್ತೊಂದು ಹಳ್ಳಿಗಳು ಹೇಳಿದಾಗ ಅರ್ಥ ಆಕತ್ ನಮಗೆ. ಅದನ್ನು ತೊಗೊಂಡೋಗಿ ನಾವು ಖುದ್ದಾಗಿ ನೋಡೋಕಾದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲಿನೂ ಈ ರೀತಿ ಜಾಸ್ತಿ ಆಗಿಬಿಟ್ಟೈತಿ. ಜಾಸ್ತಿ ಆಗೋದಕ್ಕೆ ತಮ್ಮ ಮುಖಾಂತರ ಆದರೂ ಆಗಲಿ, DC ಅವ್ರ ಮುಖಾಂತರ ಆಗಲಿ ಅದನ್ನು ಬಂದ್ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಮಾತಾಡಿದ್ದೇವೆ ರೀ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿ ಲೆಟರ್ ಕೊಟ್ಟು ಸ್ಟೇಷನಿಗೆ ಕೊಟ್ಟೇವಿ, ಎಕ್ಸೈಜಿಗೆ ಕೊಟ್ಟೇವಿ, ಎಲ್ಲ ತಗೋತೀವಿ ಅಂತ ಹೇಳಿದಾರೆ ಸರ್, ಭರವಸೆ ಕೊಟ್ಟಿದ್ದಾರೆ, ಇನ್ನೂ ಆಗ್ತಾ ಇಲ್ಲ. ಕಿರಾಣಿ ಅಂಗಡಿಗಳಿಗೆ ಇದಾವ್ರಿ, ಚಾದ ಅಂಗಡಿ ಒಳಗೆ ಇದ್ದಾರೆ, ಚಾದ ಅಂಗಡಿ ಒಳಗೆ ತಗೋರಿ, ಕಿರಾಣಿ ಅಂಗಡಿ ಒಳಗೆ ತಗೋರಿ, ಒಂದು ಪಾನ್ ಪಟ್ಟಿ ಅಂಗಡಿ ಒಳಗೆ ತಗೋರಿ, ರೇಷನ್ ಅಂಗಡಿ ಒಳಗೆ ಸಹಿತ ಮೊದ್ಲು ಮಾಡಿ ಮಾರಾಕತ್ತಾರ ರೀ. ಅವ್ರ ಗಮನಕ್ಕೆ ಐತ್ರಿ, ಗಮನಕ್ಕೆ ಕೊಟ್ಟು ಏನು ಆ್ಯಕ್ಷನ್ ತೊಗೊಂಡಿಲ್ಲ ಸರ್, ಆ್ಯಕ್ಷನ್ ತೊಗೊಂಡಿಲ್ಲ. ಒಂದು ಅದೇ ಇದು 6,000 ಓಟ್ ಒಂದು ಕಾಮಧೇನು ಅಂತ ಊರೊಳಗಾಗಲಿ, ಮಿಶ್ರಿಕೋಟೆ ಅಂತ ಊರೊಳಗಾಗಲಿ 20-20 ಅಂಗಡಿ ಒಳಗೂ ಇಟ್ಟು ಶೇರೆ ಮಾಡ್ತಾರೆ.
ಪೂಜಾರಿ ಅಂತ ಸರ್, ನಾನು ಮುಕ್ಕಲ್ ಗ್ರಾಕೋಸ್ ಕಾರ್ಯಕರ್ತೆ. ಪ್ರತಿಯೊಂದು ಕಲಘಟಗಿ ತಾಲೂಕಿನ ಪ್ರತಿಯೊಂದು ಹಳ್ಳಿಯೊಳಗೂ ಇದು ಮದ್ಯ ಸರಾಯಿ ಎಲ್ಲ ಇದು ಚಾಲೂ ಆಗೈತಿ. ಪ್ರತಿಯೊಂದು ಮನೆ ಮನೆಯಾಗ, ಬೀದಿ ಬೀದಿ ಒಳಗೆ. ಮತ್ತು ಆಮೇಲೆ ಅದು ಲೈಸೆನ್ಸ್ ಎಲ್ಲ ಕೊಟ್ಟಾರ, ಲೈಸೆನ್ಸ್ ಎಲ್ಲ ಬಂದ್ ಆಗ್ಬೇಕು.
ಪ್ರತಿಯೊಂದು ಸ್ಕೂಲು ಮಕ್ಕಳು ಸಹ ಕುಡಿದು ಬೀದಿ ಬೀದಿಯಲ್ಲಿ ಬೀಳುವಂಥ ಪರಿಸ್ಥಿತಿ ಬಂದಿದೆ. ನಾಳೆ ಇದೇ ರೀತಿ ಮುಂದುವರೆದ್ರೆ ನಾವು ಹೊಟ್ಟಿಗೆ ಮಣ್ಣು ತಿನ್ಬೇಕಾಗ್ತೈತಿ. ಯಾರು ರೈತರೆಲ್ಲ ಕುಡ್ದು ಕುಡ್ದು ಬೀದಿ ಬೀದಿಗೆ ಬೀಳಾಕತ್ತಾರ. ರೈತರು ಯಾರು ಅನ್ನನೂ ಇದು ಬೆಳೆಯಂಗಿಲ್ಲ, ಅಕ್ಕಿ ಭತ್ತ ಬೆಳೆಯೋಕ್ಕಾಗಲ್ಲ. ಬರೀ ಸರಾಯಿ ಅಂಗಡಿ ಕುಡಿಯೋದು ಬೀಳೋದು, ನಾವು ಮಣ್ಣು ತಿನ್ಬೇಕಾಗ್ತೈತಿ ಎಲ್ಲರೂ. ಅದನ್ನು ಎಚ್ಚೆತ್ತುಕೊಂಡು ಸರ್ಕಾರ ಈ ಸರಾಯಿಯನ್ನು ಒಂದು ಬಂದ್ ಇಡಿಸ್ಬೇಕು.
Kranti Samachar TV, Dharwad.